ನಾ ಕಾಣೆ ಆಗಿನ ಅಂತ ಹೇಳ್ಕೇಸಿ ಗುಲ್ಬರ್ಗ ಯೂನಿವರ್ಸಿಟಿ ಒಳಗೆ ಕಂಪ್ಲೇಂಟ್ ಕೊಟ್ಟಾರ. ನಾ ಕಾಣೆ ಆಗಿಲ್ಲ. ನಾ ಇಷ್ಟಪಟ್ಟಂತೆ ನಾ ಸ್ವ ಇಚ್ಛೆಯಿಂದ ನಾನು ಪ್ರೀತಿಸಿದ ಹುಡುಗನ ಜೊತೆ ಬಂದು ಮದ್ವೆ ಆಗೀನಿ. ನಮ್ಮ ಮನ್ಯಾಗ ನಾವು ಇಬ್ರು ಪ್ರೀತಿಸಿದ ಮ್ಯಾಟ್ರ್ ನಮ್ಮ ಮನೆಯವ್ರಿಗೆ ಗೊತ್ತಿತ್ತು. ಗೊತ್ತಾದ್ಮ್ಯಾಗ ನಂಗೆ ಕಾಲೇಜ್ ಬಿಡಿಸಿರು. ಕಾಲೇಜ್ ಬಿಡಿಸಿದ್ಮ್ಯಾಗ ನಂಗೆ ಡೈಲಿ ಟಾರ್ಚರ್ ಕೊಡಾತ್ರು, ಹಿಂಸೆ ಕೊಡಾತ್ರು. ನಂಗೆ ತಡ್ಕೋಕಾಗಿಲ್ಲ. ನಮಗೇನು ತೊಂದರೆ ಆಗಿಲ್ಲ. ಇನ್ನು ಮುಂದೆ ಏನಾದರೂ ತೊಂದರೆ ಆದ್ರೆ ಹಿಂದೂ ಸಂಘಟನೆಯವರು, ನನ್ನ ಫ್ಯಾಮಿಲಿಯವರೇ ಜವಾಬ್ದಾರ.
ಹೆತ್ತವರು ಮಕ್ಕಳ ಬಗ್ಗೆ ಅಪಾರವಾದಂತಹ ನಂಬಿಕೆ ಮತ್ತು ನೂರಾರು ಕನಸುಗಳನ್ನ ಕಟ್ಕೊಂಡಿರ್ತಾರೆ. ಆದ್ರೆ ಯುವಕ ಆಗ್ಲಿ ಯುವತಿ ಆಗ್ಲಿ ವಯಸ್ಕರಾಗ್ತಾ ಇದ್ದಂತೆ ನಮ್ಮ ಮೇಲೆ ಇರಿಸಿರುವಂತಹ ನಂಬಿಕೆಯನ್ನ ಹುಸಿ ಮಾಡಿ ಪೋಷಕರಿಂದ ದೂರ ಆಗ್ತಾರೆ. ಅವರದ್ದೇ ಆದಂತಹ ಪ್ರಪಂಚದಲ್ಲಿ ಪ್ರೀತಿ, ಲವ್ ಎನ್ನುವಂತಹ ಆ ಒಂದು ವ್ಯಾಮೋಹದಲ್ಲಿ ಬಿದ್ದು ಆ ಪೋಷಕರಿಗೆ ಇನ್ನಿಲ್ಲದಂತ ನೋವು ಕೊಡ್ತಾರೆ. ಹಗಲಿರುಳು ಅವರು ಅದೇ ಕೊರಗಿನಲ್ಲೇ ಸಾಯುವಂತೆ ಕೂಡ ಮಾಡ್ತಾರೆ. ಇನ್ನು ಜೈನ ಧರ್ಮದ ಯುವತಿ ಹೇಳಿ ಕೇಳಿ ಅತ್ಯಂತ ಕಟ್ಟುನಿಟ್ಟಿನಿಂದ ಅತ್ಯಂತ ಸರಳವಾಗಿ ಧರ್ಮವನ್ನ ಪಾಲಿಸುವಂತವರು ಅಂತಂದ್ರೆ ಅಹಿಂಸಾವಾದಿಗಳು ಅಂದ್ರೆ ಜೈನರು. ಆದ್ರೆ ಅದೇ ಜೈನ ಧರ್ಮಕ್ಕೆ ಸೇರಿದಂತಹ ಯುವತಿ ಪರೀಕ್ಷೆ ಬರೆಯಲು ಹೋದಂತಹ ಯುವತಿ ನಾಪತ್ತೆ ಆಗಿದ್ಲು. ಈ ಒಂದು ಘಟನೆ karnataka ದ ಕಲಬುರಗಿಯಲ್ಲಿ ನಡೆದಿತ್ತು. ಕೆಲವೊಬ್ರು ಲವ್ ಜೈಹಾದ್ ಆಗಿರ್ಬೋದು ಅಥವಾ ಲವ್ ಮಾಡಿ ಓಡೋಗಿರ್ಬೋದು ಅಂತ ಅನ್ಕೊಂಡಿದ್ರು. ಪೋಷಕರಿಗೂ ಕೂಡ ಅದೇ ಅನುಮಾನವಿತ್ತು. ಇದೀಗ ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ಯುವತಿ ಪಲ್ಲವಿ ಅದೇ ಗ್ರಾಮದ ಮುಸ್ಲಿಂ ಯುವಕ ಮಶಾಕ್ ನೊಂದಿಗೆ ಆಕೆ ಪರಾರಿಯಾಗಿದ್ದಾಳೆ. ಯಾವಾಗ ಪೋಷಕರು ಹೋಗಿ ಮಗಳು ಕಾಣೆಯಾಗಿದ್ದಾಳೆ ಅಂತೇಳಿ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ರು. ಪೊಲೀಸ್ನವರು ಅವರು ತನಿಖೆಯನ್ನ ಆರಂಭಿಸಿದ್ರು. ಈ ಹುಡುಗಿಯ ಸ್ನೇಹಿತರು ಮತ್ತು ಒಂದಷ್ಟು ಅನುಮಾನಗಳು ಬಂದು ಯಾವಾಗ ಮಶಾಕ್ ಜೊತೆ ಹೋಗಿದ್ದಾರೆ ಅಂತೇಳಿ ಅವನ ಸ್ನೇಹಿತರನ್ನು ಕೂಡ ಹುಡುಕಾಡಿ ಒಂದಷ್ಟು ಜನಕ್ಕೆ ಕರೆದುಕೊಂಡು ಬಂದ್ರು. ಆಗ ನೋಡಿ ಎಚ್ಚೆತ್ಕೊಂಡಂತಹ ಈ ಪುಣ್ಯಾತ್ಗಿತ್ತಿ ತನ್ನ ಬಾವಿ ಪತಿ ಮಶಾಕ್ನೊಂದಿಗೆ ಕೂತ್ಕೊಂಡು ವಿಡಿಯೋ ಮಾಡಿದ್ದೇನೆ, ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿದ್ದಾಳೆ. ಕಳೆದ 10 ದಿನ ಕಳೆದರೂ ಕೂಡ ಹೆತ್ತವರಿಗಾಗ್ಲಿ ಯಾವುದೇ ಮಾಹಿತಿಯನ್ನ ನೀಡಿರ್ಲಿಲ್ಲ. ಯಾವಾಗ ಪೊಲೀಸ್ ಠಾಣೆಯ ಮೆಟ್ಲೇರಿದ್ರು ಆಗ ಇವಳಿಗೆ ಇದ್ದಕ್ಕಿದ್ದಂತೆ ಜ್ಞಾನೋದಯವಾಗಿ ಪಲ್ಲವಿ ಅವಳ ಬಾಯ್ ಫ್ರೆಂಡ್ ಆಗಿರುವಂತ ಮಶಾಕ್ನೊಂದಿಗೆ ಈ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದಾಳೆ. ಈ ರೀತಿಯಾಗಿ ಪೋಷಕರಿಗೆ ನೋವುಂಟು ಮಾಡುವುದು ಎಷ್ಟರ ಮಟ್ಟಿಗೆ ಸರಿ, ಅಥವಾ ಪೋಷಕರಿಗೆ ತಿಳಿಸಿ ಅವರನ್ನ ಮನವೊಲಿಸಬಹುದಿತ್ತಲ್ವಾ ಅಂತ ಅನ್ಸೋದಿಲ್ವಾ? ಪೋಷಕರಿಗೆ ಯಾರು ನೋವು ಕೊಡಬಾರದು ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನಾನು ಪಲ್ಲವಿ ಮಹಾವೀರ್ ಬಸ್ಮೆ, ಮುಕ್ಕಂ ಗೊಬ್ಬುರ್ವಿ, ತಾಲೂಕು ಅಫ್ಜಲ್ಪುರ್, ಜಿಲ್ಲಾ ಕಲಬುರ್ಗಿ. BSc 4th sem ಓದಕತ್ತೀನಿ ಕೊಹಿನೂರ್ ಡಿಗ್ರಿ ಕಾಲೇಜ್ನಾಗ. ನಾ ಕಾಣೆ ಆಗಿನ ಅಂತ ಹೇಳ್ಕೇಸಿ ಗುಲ್ಬರ್ಗ ಯೂನಿವರ್ಸಿಟಿ ಒಳಗೆ ಕಂಪ್ಲೇಂಟ್ ಕೊಟ್ಟಾರ. ನಾ ಕಾಣೆ ಆಗಿಲ್ಲ. ನಾ ಇಷ್ಟಪಟ್ಟಂತೆ ನಾ ಸ್ವ ಇಚ್ಛೆಯಿಂದ ನಾನು ಪ್ರೀತಿಸಿದ ಹುಡುಗನ ಜೊತೆ ಬಂದು ಮದ್ವೆ ಆಗೀನಿ.
ಮತ್ತು ನಾ ಕಾಣೆ ಆಗಿದ್ದ ಸಲುವಾಗಿ ನಾನು ಪ್ರೀತಿಸಿದ ಹುಡುಗಂದು ಫ್ರೆಂಡ್ಸಿಗೆ, ಫ್ಯಾಮಿಲಿಗೆ ತೊಂದರೆ ಕೊಡಾಕತ್ತಾರ. ಅವ್ರಿಗೆ ಯಾರಿಗೂ ತೊಂದರೆ ಕೊಡಕ್ಕೆ ಹೋಗ್ಬೇಡ್ರಿ, ಅವ್ರದ್ದೇನು ಕೈವಾಡ ಇಲ್ಲ. ಮತ್ತು ನಮ್ಮ ಮನ್ಯಾಗ ನಾವು ಇಬ್ರು ಪ್ರೀತಿಸಿದ ಮ್ಯಾಟ್ರ್ ನಮ್ಮ ಮನೆಯವ್ರಿಗೆ ಗೊತ್ತಿತ್ತು. ಗೊತ್ತಾದ್ಮ್ಯಾಗ ನಂಗೆ ಕಾಲೇಜ್ ಬಿಡಿಸಿರು. ಕಾಲೇಜ್ ಬಿಡಿಸಿದ್ಮ್ಯಾಗ ನಂಗೆ ಡೈಲಿ ಟಾರ್ಚರ್ ಕೊಡತ್ರು, ಹಿಂಸೆ ಕೊಡತ್ರು. ನಂಗೆ ತಡ್ಕೋಕಾಗಿಲ್ಲ. ಹಾಗಾಗಿ ನಾ ಪ್ರೀತಿಸಿದ ಹುಡುಗನ ಜೊತೆನೇ ಬರ್ಬೇಕಂತ ಡಿಸೈಡ್ ಮಾಡಿ ಬಂದು ಮದ್ವೆ ಆಗೀನಿ. ಇವತ್ತು ಮುಂಜಾನೆ ಹಿಂದೂ ಸಂಘಟನೆಯವರು ಲವ್ ಜಿಹಾದ್ ಅದು ಇದು ಅಂತ ಹೇಳಿ ಫೇಕ್ ನ್ಯೂಸ್ ಕ್ರಿಯೇಟ್ ಮಾಡಾಕತ್ತಾರ. ನಮ್ಮ ಮನೆಯವ್ರಿಗೆ ತಲೆ ತುಂಬಾಕತ್ತಾರ, ನನ್ನ ಫ್ರೆಂಡ್ಸ್ ಫ್ಯಾಮಿಲಿಯವರದ್ದು ಎಲ್ಲ. ಹಂಗೇನು ಭೀ ಇಲ್ಲ, ನಾವು ಇಬ್ರು ಚೆನ್ನಾಗೇ ಇದ್ದೀವಿ, ನಮಗೇನು ತೊಂದರೆ ಆಗಿಲ್ಲ. ಇನ್ನು ಮುಂದೆ ಏನಾದರೂ ತೊಂದರೆ ಆದ್ರೆ ಹಿಂದೂ ಸಂಘಟನೆಯವರು, ನನ್ನ ಫ್ಯಾಮಿಲಿಯವರೇ ಜವಾಬ್ದಾರ. Thank you.